ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಿಸುವುದು ಸುಮಾರು ವರ್ಷಗಳ ಕನಸಾಗಿತ್ತು. ಅದರಂತೆಯೇ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ರಾಮಮಂದಿರ ಉದ್ಘಾಟನೆಗೆ ಈಗಾಗಲೇ ಸಕಲ ಸಿದ್ಧತೆಯನ್ನು ಕೈಗೊಳ್ಳಲಾಗಿದೆ. ಈ ಸಲುವಾಗಿ ಹಾಸನದಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಅಯೋಧ್ಯೆಯಿಂದ ತಂದಿರುವ ಮಂತ್ರಾಕ್ಷತೆಯನ್ನು ವಿತರಿಸಲಾಯಿತು. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಮೂರನೇ ವಾರ್ಡಿನ ನಗರಸಭಾ ಸದಸ್ಯರಾದ ದಯಾನಂದ್ರವರು, ಅಯೋಧ್ಯೆಯಲ್ಲಿ ರಾಮಮಂದಿರವನ್ನ ಸ್ಥಾಪಿಸುವುದು ಹಿಂದೂಗಳ ಸುಮಾರು ಐನೂರು ಆರುನೂರು ವರ್ಷಗಳ ಕನಸಾಗಿತ್ತು ಎಂದು ಸಂತಸವನ್ನ ವ್ಯಕ್ತಪಡಿಸಿದರು.
ಇಪ್ಪತ್ತೆರಡನೇ ತಾರೀಕು ಈ ಒಂದು ದೇಶಾದ್ಯಂತ ದೇಶಾದ್ಯಂತ ಹಿಂದೂಗಳ ಒಂದು ಐನೂರು ಅಥವಾ ಆರ್ನೂರು ವರ್ಷಗಳ ಈ ಕನಸು ನನಸಾಗುವಂತ ದಿನ ಬಂದಿದೆ. ಈ ಒಂದು ದಿನಮಾನಸದಲ್ಲಿ ತುಂಬಾ ಉತ್ತಮವಾಗಿ ಈ ಒಂದು ದೇಶಾದ್ಯಂತ ಈ ರಾಮನ ಏನು ದೇವಸ್ಥಾನ ಇದೆ ಅದನ್ನ ಆರಂಭ ಮಾಡುವಂತ ದಿನ ಹತ್ರ ಬಂದಿದೆ. ಹಿಂದೂಗಳಲ್ಲಿ ಬಹಳ ಸಂತೋಷ, ಸಂಭ್ರಮ, ತುಂಬಾ ಸಡಗರ ಹೆಚ್ಚು ಕಾಣ್ತಾ ಇದೆ. ಈ ಒಂದು ಉತ್ತಮವಾದ ಕಾಲದಲ್ಲಿ ದೇಶ ಸುಭಿಕ್ಷವಾಗಿರ್ಲಿ ಅಂತೇಳಿ ನಾವು ಬಯಸ್ತಾ ಎಲ್ಲ ಮನೆ ಮನೆಗಳಿಗೆ ಈ ಒಂದು ಮಂತ್ರಾಕ್ಷತೆಯನ್ನ ತಲುಪಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ದಯಾನಂದ್, ಮೂರನೇ ವಾರ್ಡ್ನಿಂದ ನಗರಸಭಾ ಸದಸ್ಯ.
ಅತ್ಯಂತ ಇಪ್ಪತ್ತೆಂಟನೇ ತಾರೀಕು ಅಯೋಧ್ಯೆಯಿಂದ ಬಂದ್ ಬಂದಿರೋ ಮಂತ್ರಾಕ್ಷತೆನ ಕಳಿಸಿದ್ದಾರೆ. ಅದನ್ನ ಮನೆ ಮನೆಗೆ ಹಂಚ್ತಾ ಇದ್ದೀವಿ. ದೇಶಾದ್ಯಂತ ಹಬ್ಬ ನಮಗೆ ಹಿಂದೂಗಳಿಗೆ. ಆ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಎಲ್ಲ ಮನೆಯಲ್ಲೂ ಒಂದು ಐದು ದೀಪ ಹಚ್ಚಿ ಅದಕ್ಕಿಂತ ಹೆಚ್ಚು ಎಷ್ಟಾದ್ರೂ ಹಂಚ್ಬೋದು ಅಂತ ಎಲ್ಲರಿಗೂ ಹೇಳ್ಕೊಂಡು ಮಂತ್ರಾಕ್ಷತೆನ ಅಲ್ಲಿಂದ ಬಂದಿರೋದು ಮನೆ ಮನೆಗೆ ವಿತರಿಸ್ತಿದ್ದೀವಿ.
ಇದೇ ಸಂದರ್ಭದಲ್ಲಿ ಕೆಸಿಪಿ ಗ್ರೂಪ್ನ ಸಿಎಸ್ ನಾಗೇಶ್, ಕೆಸಿಪಿ ಗ್ರೂಪ್ನ ಮಹೇಂದ್ರ, ಆರ್ಎಸ್ಎಸ್ ಆರೋಗ್ಯ ಭಾರತೀಯ ವಾಸುದೇವ್ ಮೂರ್ತಿ, ಶ್ರೀನಾಥ್, ಶಂಕರಿಪುರಂನ ಗೋಪಾಲಕೃಷ್ಣ ಹಾಗೂ ರಾಮಕೃಷ್ಣ, ಹರ್ಷಿತ್, ಪ್ರಭಾಕರ್ ಸೇರಿದಂತೆ ಶಂಕರಿಪುರಂನ ನಾಗರಿಕರು ಅಯೋಧ್ಯೆಯಿಂದ ತಂದಿರುವ ಮಂತ್ರಾಕ್ಷತೆಯನ್ನ ಪ್ರತಿ ಮನೆ ಮನೆಗೆ ತಲುಪಿಸುವ ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಸೂರ್ಯ ಅಸ್ತಾಂಗತವಾದ ನಂತರ ಎಲ್ಲಾ ಮನೆಗಳಲ್ಲೂ ಐದಕ್ಕಿಂತ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ರಾಮಮಂದಿರ ಉದ್ಘಾಟನೆಗೆ ಕೈಜೋಡಿಸಬೇಕೆಂದು ಕೋರಿದರು.